ವೀಕ್ಷಕರೇ, ರೌಡಿ ಶೀಟರ್ ಪರೇಡ್ ಇಂದು ಹುಬ್ಬಳ್ಳಿಯ ಸಿಆರ್ ಮೈದಾನದಲ್ಲಿತ್ತು. ಶಾಂತಿ ಸೌಹಾರ್ದತೆ ಕಾಪಾಡಲಿಕ್ಕೆ ಅಂಥೇಳಿ ಕಮಿಷನರ್ ಆಫ್ ಪೊಲೀಸ್ ಶಶಿಕುಮಾರ್ ಅವರು ಖಡಕ್ ವಾರ್ನಿಂಗನ್ನು ಜೊತೆಗೆ ಒಂದಿಷ್ಟು ಸಂದೇಶಗಳನ್ನು, ಹಾಗೆ ನೀವು ಉತ್ತಮ ರೀತಿಯಲ್ಲಿ ಇರೋದಾದರೆ ಈ ರೌಡಿ ಶೀಟ್ ಪಟ್ಟಿಯಿಂದ ನಿಮ್ಮನ್ನು ಕೈ ಬಿಡ್ತೇವೆ, ಹಾಗೆ ನಿಮ್ಮನ್ನು ಅಬ್ಸರ್ವ್ ಮಾಡ್ತೇವೆ, ನೋಡಿ ಒಳ್ಳೆ ರೀತಿಯಿಂದ ನೀವಿರಿ, ನಾವು ಒಳ್ಳೆ ರೀತಿಯಿಂದ ನಿಮಗೆ ಸಹಕಾರ ಕೊಡ್ತೀವಿ ಅನ್ನೋ ಅರ್ಥದಲ್ಲಿ ಮಾತನಾಡಿದ್ದಾರೆ. ಅವರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಅದೇ ರೀತಿ ಸುಮಾರು 100 ಜನ ಯಾರು ಹೊಸದಾಗಿ ಆ್ಯಕ್ಟಿವಿಟಿ ಮಾಡಿದ್ರು ಅವ್ರನ್ನ ಆ್ಯಡ್ ಮಾಡಿದ್ದೀವಿ. ನಿಮ್ಮಲ್ಲೂ ಭಾಳಷ್ಟು ಜನ ಭಾಳಷ್ಟು ವರ್ಷಗಳಿಂದ ಒಳ್ಳೆ ರೀತಿಯಲ್ಲಿ ಇರುವಂಥವ್ರು ಇರ್ಬೋದು. ಅಂಥವರು ರೌಡಿ ಪಟ್ಟಿಯಿಂದ ಹೊರಗಡೆ ಹೋಗ್ಲಿಕ್ಕೆ ಇಷ್ಟಪಡುವಂಥವ್ರು ಇರ್ಬೋದು. ಇದೇನು ರೌಡಿ ಶೀಟರ್ ಅಂದ್ರೇನು ಒಂದು ಕ್ಯಾಪ್ ಹಾಕ್ಕೊಂಡಂಗಲ್ಲ, ಅಥವಾ ಏನೋ ಒಂದು ನೇಮ್ ಪ್ಲೇಟಲ್ಲಿ ಕ್ಲಾಸ್ ಲೀಡ್ರ್ ಅಂತನೋ ಅಥವಾ ಇಂಥ ಆಫೀಸರ್ ಅಂತನೋ ಹಾಕೋತಾರೆ, ಆ ಥರದ್ದಲ್ಲ. ಇದು ನಿಮಗೆ, ನಿಮ್ಮ ಕುಟುಂಬಕ್ಕೆ, ನಿಮ್ಮ ಸುತ್ತಮುತ್ತ ಇರುವಂಥವ್ರಿಗೆ, ನಿಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ಕೆಟ್ಟದ್ದೇ. ಹಂಗಾಗಿ ಒಳ್ಳೆ ರೀತಿಲಿ ಯಾವ ರೀತಿ ಬದುಕ್ಬೋದು, ಮುಖ್ಯವಾಹಿನಿಗೆ ಯಾವ ರೀತಿ ಬರ್ಬೋದು ಅನ್ನೋದ್ರ ಬಗ್ಗೆ ವಿಚಾರ ಮಾಡಿಕೊಂಡು ಒಂದು ಒಳ್ಳೆಯ ಗುಣ ನಡತೆ ಇಟ್ಕೊಂಡ್ರಿ ಅಂತಂದರೆ ನಿಮ್ಮ ಮೇಲೂ ಕೂಡ ಇರುವಂಥ ರೌಡಿ ಶೀಟ್ಗಳು ಕ್ಲೋಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ರೌಡಿ ಶೀಟ್ಗಳನ್ನು ಕ್ಲೋಸ್ ಮಾಡ್ತೀವಿ. ಸುಮಾರು 1800 ಇದ್ದಿದ್ದು ಈಗ 1400ಕ್ಕೆ ಬಂದಿದೆ. 500 ಕ್ಲೋಸ್ ಮಾಡಿದ್ದೀವಿ, 100 ಓಪನ್ ಮಾಡಿದ್ದೀವಿ. ಸೊ ಇನ್ನೂ 300-400 ಕ್ಲೋಸ್ ಮಾಡುವಂಥ ಉದ್ದೇಶ ಇದೆ. ಯಾರು ಒಳ್ಳೆ ರೀತಿಯಲ್ಲಿ ಇರ್ತೀರಿ ಅವರಿಗೆ ಕ್ಲೋಸ್ ಮಾಡ್ಕೊಳ್ಲಿಕ್ಕೆ ಅವಕಾಶ ಸಿಗುತ್ತೆ. ಎಲ್ಲ ಒಳ್ಳೆ ರೀತಿಯಲ್ಲಿ ಇರ್ತೀರಾ ನೋಡೋಣ, ಸುಮ್ಮನೆ ಹೂ ಅನ್ನೋದಲ್ಲ. ಅದ್ರ ಜೊತೆಗೆ ಇನ್ನೂ ಭಾಳಷ್ಟು ಜನ ಹಾಂ ಸುಮ್ಮನೆ ಎಸ್ ಸರ್ ಅನ್ನೋದಲ್ಲ, ಎಲ್ಲ ವಾಚ್ ಮಾಡ್ತಿರ್ತೀವಿ. ಆಯಿತು, ಆಫೀಸರ್ ಸ್ವಲ್ಪ ಇವನ್ನೆಲ್ಲ ಸ್ಟೇಷನಿಗೆ ಕರ್ಕೊಂಡೋಗಿ ಎಲ್ಲ ಅಪ್ಡೇಟ್ ಮಾಡುವಂಥದ್ದು, ಮತ್ತು PR ಯಾವ್ದಾದ್ರು ಪೆಂಡಿಂಗ್ ಇದ್ದರೆ ಮಾಡುವಂಥದ್ದು, ಅಕಸ್ಮಾತ್ ಯಾವ್ದಾದ್ರು ವೈಲೇಷನ್ ಆಗಿದ್ದರೆ ಮತ್ತೆ ಅದನ್ನು ಕಾನ್ಫಿಸ್ಕೇಷನ್ಗೆ DCP law ಹತ್ರ ಕರ್ಕೊಂಬರುವಂಥದ್ದು ಮಾಡಿ. ಮತ್ತು ಎಕ್ಸ್ಟರ್ಮೆಂಟ್ ಮಾಡ್ತಾಯಿದ್ದೀವಿ, ಎಲ್ಲ ರೌಡಿ ಶೀಟರ್ಗಳ ತಲೆಯಲ್ಲಿ ಇರಲಿ, ಮಾಡಿಬಿಟ್ಬಿಟ್ರು ಅಂತಲ್ಲ. ಯಾರ್ಯಾರಿದ್ದಾರೆ ನನ್ನ ಮೇಲೆ ಒಂದೇ ಕೇಸ್ ಇರೋದು, 2 ವರ್ಷದಿಂದ ಇದಿಲ್ಲ, 3 ವರ್ಷದಿಂದ ಇಲ್ಲ. ನಾವು ನೀಟಾಗಿ ಕೇಸ್ ಬಿಲ್ಡ್ ಮಾಡಿ, ಫೈಲ್ ಬಿಲ್ಡ್ ಮಾಡಿ, ಗಡಿಪಾರು ಮಾಡ್ಬೇಕಾ, ಗುಂಡ ಆ್ಯಕ್ಟ್ ಮಾಡ್ಬೇಕಾ ಮಾಡ್ತೀವಿ. ನಾವು ಬಿಲ್ಡ್ ಮಾಡಿ ನೀಟಾಗಿ ಕೇಸ್.
ಕಾಸ್ ಆಫ್ ಆ್ಯಕ್ಷನ್ ಇದೆ ಅಂಥವ್ರಿಗೆಲ್ಲ ಎಕ್ಸ್ಟರ್ನ್ಮೆಂಟ್ ಫಿಟ್ ಇರುವಂಥವ್ರಿಗೆ ಎಕ್ಸ್ಟರ್ನ್ಮೆಂಟ್ ಮಾಡಿ, ಗೂಂಡಾ ಆ್ಯಕ್ಟ್ ಫಿಟ್ ಇರುವಂಥವ್ರಿಗೆ ಗೂಂಡಾ ಆ್ಯಕ್ಟ್ ಮಾಡಿ, ಇಲ್ಲ ಬೈಂಡಿಂಗ್ ಓವರ್ ಸಾಕು ಅನ್ನಂಗಿದ್ರೆ ಬೈಂಡಿಂಗ್ ಓವರ್ ಮಾಡಿ. ಈತನ ಮೇಲೆ ಒಂದು ಅಲ್ಲ, ಈತನ ಮೇಲೆ ಇವಾಗ ಒಂದು 307 ಇದೆಯಂತೆ, ಒಂದು 302 ಇದೆ, ಮರ್ಡರ್ ಕೇಸ್ ಇದೆ, ಅಟೆಂಪ್ಟ್ ಮರ್ಡರ್ ಇದೆ, ಎರಡು ಕೇಸ್ ಇದೆ.
ಆಗಿದೆ, ಬೈಂಡಿಂಗ್ ಓವರ್ ಆಗಿದೆ.
16ರಲ್ಲಿ ಮರ್ಡರ್ ಕೇಸ್ ಇದೆ, 23ರಲ್ಲಿ 307 ಇದೆ. ಅಫೆನ್ಸ್ ರಿಪೀಟ್ ಮಾಡಿದಾನೆ ಮತ್ತೆ. ಸೊ ಇಂಥವ್ರು ಓಡಾಡ್ತಿದ್ರೆ ಸೊಸೈಟಿಲಿ ಏನು ಅನ್ಕೊಂತಾರೆ? ನಾವು ಅಪರಾಧಗಳು ಮಾಡ್ಕೊಂಡು ಓಡಾಡ್ಬೋದು ಧೈರ್ಯವಾಗಿ ಅಂದ್ಕೋತಾರೆ. ಕಳಿಸಿ ಇವನ್ನ, ಚಂಡಿ ಮಾಡಿ ಎಕ್ಸ್ಟರ್ನ್ಮೆಂಟ್. ಅಲ್ಲಿ ಯಾವ ಜಿಲ್ಲೆಗೆ ಆಯ್ತು ಗಡೀಪಾರು? ಹೋಗಿ ನೆಟ್ಟಗೆ ಗಡ್ಡ ಬೀಸೆ ಬೋಳ್ಸ್ಕೊಂಡು ಕಟಿಂಗ್ ಮಾಡಿಸ್ಕೊಂಡು ನೆಟ್ಟಗಿರು. ಶ್ರಾವಣ ನಿನಗೆಲ್ಲಿ ಯಾವ ಕೇಸ್ ನಿನಗೆ? ಮರ್ಡರ್ ಕೇಸ್ ಮಾಡಿ ಜನನ್ನೇ ಸಾಯಿಸಿದ್ಯಾ, ನಿನಗೆ ಯಾವ ಶ್ರಾವಣ, ಯಾವ ದೇವರು ಕಾಪಾಡಲ್ಲ ನಿನಗೆ. ಇಲ್ಲಿ ದಿನ ಬೆಳಗ್ಗೆ ಪೂಜೆ ಮಾಡೋರಿಗೆ ದೇವ್ರ ಕಾಯೋದು ಕಷ್ಟ ಇಲ್ಲ, ಅಂತ ಇವನಿಗೆ ಕಾಯ್ತದೆ. ಹೋಗು, ಗಡ್ಡ ಬೀಸೆ ಬೋಳಿಸ್ರಿ. ಹಾಂ, ಕೇಳ್ಕೊಳ್ಳಿ. ಇವಾಗ ಧಾರ್ಮಿಕ ಕಾರಣಗಳಿಗೆ ಬಿಟ್ಟು ಏನು ಸಂದೇಶ ಕೊಟ್ಟರು? ಬೇಂದ್ರೆ ಬಸ್ಸಿಗೆ ಕಲ್ಲು ಹೊಡೀರಿ ಅಂತ ಹೇಳಿದ್ರ? ಶಾಂತಿಯುತವಾಗಿ ಸೌಹಾರ್ದಯುತವಾಗಿ ಒಂದು ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಆಚರಣೆಯನ್ನು ಮಾಡ್ತಾರೆ ಅಂತ ನಾನಾದರೂ ವಿಶ್ವಾಸ ವ್ಯಕ್ತಪಡಿಸಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ನಾನು ವೈಯಕ್ತಿಕವಾಗಿ ಕರೆ ಕೊಡುವಂಥದ್ದು ಹೆಣ್ಮಕ್ಳಿರ್ಬೋದು, ವಯಸ್ಸಾದಂಥವ್ರು ಇರ್ಬೋದು, ಮಕ್ಕಳಿಗೆ ಪ್ರತಿ ಹಬ್ಬ ಮತ್ತು ಈದ್ ಮಿಲಾದ್ ಹಿನ್ನೆಲೆಯಲ್ಲಿ ಅಂತ ಹೇಳ್ಬೋದು. ಅದ್ರ ಜೊತೆಗೆ ನಮ್ಮ ಹುಬ್ಬಳ್ಳಿ ಧಾರವಾಡ ಅತ್ಯಂತ ಶಾಂತಿಯುತವಾಗಿ ಇರಬೇಕು. ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ಗೆ ಕಾನೂನಲ್ಲಿ ಏನೆಲ್ಲ ಅವಕಾಶ ಇದೆ ಅವೆಲ್ಲವನ್ನೂ ಅವ್ರ ಮೇಲೆ ನಾವು ಉಪಯೋಗಿಸ್ಬೇಕು ಅನ್ನೋದ್ರ ಹಿನ್ನೆಲೆಯಲ್ಲಿ ಈಗಾಗಲೇ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಒಂದು ಇಷ್ಟು ಜನ ಮಿನಿಮಮ್ ಮಾಡಬೇಕು ಅಂತ ಐಡೆಂಟಿಫೈ ಮಾಡಿ ನಮ್ಮ ಅಧಿಕಾರಿಗಳಿಗೆ ಈಗಾಗಲೇ ಸೂಚನೆ ಕೊಟ್ಟಿದ್ದೀವಿ. ಒಂದಷ್ಟು ನಂಬರ್ಸ್ ಆಗಿದೆ. ಒಂದು ರೌಂಡ್ ಫಿಗರ್ ಆದಮೇಲೆ ನಾನು ಪ್ರೆಸ್ ಬ್ರೀಫಿಂಗ್ ಮಾಡಿಬಿಟ್ಟು ಯಾರನ್ನು ಮಾಡಿದ್ದೀವಿ, ಯಾವ ಕಾರಣಕ್ಕೆ ಮಾಡಿದ್ದೀವಿ, ಎಷ್ಟು ಜನ ಮಾಡಿದ್ದೀವಿ, ಪ್ರತಿ ಠಾಣೆಯಲ್ಲಿ ಎಷ್ಟು ಜನ ಮಾಡಿದ್ದೀವಿ ಅನ್ನೋಂಥ ಮಾಹಿತಿಯನ್ನು ಇನ್ನೂ ಒಂದು 2-3 ದಿನದಲ್ಲಿ ನಾನು ನಿಮಗೆ ಕೊಡಬಾರ್ದು.
ಸರಿ, ಗಣಪತಿ.
ಪಬ್ಲಿಕ್ ಅಡ್ರೆಸ್ ಸಿಸ್ಟಮಲ್ಲಿ ಯಾವುದು ಕೊಡಬಾರ್ದು. ನಾವು ಸಾಂಪ್ರದಾಯಿಕ ವಾದ್ಯಗಳ ಇರ್ಬೋದು ಅಥವಾ ಬೇರೆ ಬೇರೆ ರೀತಿ ಅವ್ರ ಧಾರ್ಮಿಕ ಆಚರಣೆಗಳೇನಿದೆ ಆ ಧಾರ್ಮಿಕ ಆಚರಣೆಗಳನ್ನು ಅಲ್ಲಿ ನಾವು ಮಾಡ್ತೀವಿ. ಯಾವುದೇ ಕಾರಣಕ್ಕೂ DJ ಅನುಮತಿ ಕೊಡಬೇಡಿ ಅಂತ ಈಗಾಗಲೇ ನಮಗೆ ಸಭೆಗಳಲ್ಲಿ ಹೇಳಿದ್ದಾರೆ. ನಂತರದಲ್ಲಿ ಅವ್ರದ್ದು ಯಾವ ರೀತಿ ರಿಕ್ವೆಷನ್ ಬರುತ್ತೆ ನೋಡ್ಕೊಂಡು ಅದನ್ನು ಕೂಡ ಅಡ್ರೆಸ್ ಮಾಡಲಾಗುತ್ತೆ. ಮತ್ತು ಮೂರನೇ ದಿನದ
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.